ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ನಾನು Shashidhar Bhat. ಇದು Suddi Tv ಡಿಜಿಟಲ್ ವಾಹಿನಿ. ತಮ್ಮ ಸಹಕಾರ ಇರಲಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವುದಕ್ಕೆ ತಾವು ಕೈ ಜೋಡಿಸಿ ಅಂತ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಮುಖ್ಯವಾದ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಅದು ಮುಖ್ಯಮಂತ್ರಿಗಳು ಪತ್ರಕರ್ತರಿಗೆ ಗಿಫ್ಟ್ ಕೊಟ್ಟ ಬಗ್ಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಿವರಗಳು ಕೂಡ ಅಲ್ಲಿವೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ಆದರೆ ಇದು ಆಶ್ಚರ್ಯವನ್ನು ಅಂತೂ ನನಗೆ ಉಂಟು ಮಾಡಿಲ್ಲ. ನಾನು ಒಂದೆರಡು ವರ್ಷಗಳ ಹಿಂದಿನ ಒಂದು ಘಟನೆಯೊಂದಿಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ನಾನು ಉತ್ತರ ಕನ್ನಡದ ಒಂದು ತಾಲೂಕಿಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಾನು ಮಾತನಾಡ್ತಾ ಹೇಳಿದೆ, ಪತ್ರಿಕೋದ್ಯಮವನ್ನು ಪಬ್ಲಿಕ್ ಸರ್ವೀಸ್ ಅಂತ ಪರಿಗಣಿಸಬೇಕು, ಅದು ಒಂದು ಸಾರ್ವಜನಿಕ ಸೇವೆ ಅಂತ ಪರಿಗಣಿಸಿ ಅದನ್ನು ಲೋಕಾಯುಕ್ತದ ವ್ಯಾಪ್ತಿಯ ಒಳಗಡೆ ಬರುವಂತೆ ಮಾಡಬೇಕು ಅಂತ ನಾನು ಹೇಳಿದೆ. ಲೋಕಾಯುಕ್ತದ ವ್ಯಾಪ್ತಿಗೆ ಬಂದರೆ ಪ್ರತಿ ವರ್ಷ ಪತ್ರಕರ್ತರು ತಮ್ಮ ವರಮಾನ ಏನಿದೆ ಅದನ್ನ ಪ್ರಕಟಿಸಬೇಕಾಗತ್ತೆ ಅನ್ನೋ ಉದ್ದೇಶದಲ್ಲಿ ನಾನು ಹೇಳಿದೆ. ಸೊ ಆಗಲೇ ಪತ್ರಿಕೋದ್ಯಮ ಬೇರೆ ಬೇರೆ ಅಡ್ಡದಾರಿಗಳನ್ನು ಹಿಡಿದಾಗಿತ್ತು. ನಾನು ಈ ಮಾತನ್ನು ಹೇಳಿದ ಮೇಲೆ ಒಬ್ಬ ಸಂಪಾದಕರು ನನ್ನ ಮೇಲೆ ದಾಳಿಯನ್ನು ಪ್ರಾರಂಭ ಮಾಡಿಸಿದ್ರು. ಆಗ ಅವರು ಎಡಿಟರ್ ಆಗಿದ್ದ ಪತ್ರಿಕೆಯಲ್ಲಿ ನನ್ನ ಮೇಲೆ ಬರೆದರು, ಬೀಡ ಭಟ್ಟ ಕಳ್ಳ ಭಟ್ಟ ಅಂತೆಲ್ಲ ಬರೆದರು. ಈಗ ವಾಟ್ಸಪ್ ಯೂನಿವರ್ಸಿಟಿಲಿ ಇಂಥದ್ದೇ ಬರ್ತವೆ. ಸೊ ನನ್ನ ಬಹಳ ಸ್ಪಷ್ಟವಾದ ಅಭಿಪ್ರಾಯ ಅಂತಂದರೆ, ಪತ್ರಕರ್ತರು ತಮ್ಮ ಆಸ್ತಿ ಘೋಷಣೆ ಮಾಡಬೇಕು. ಪ್ರತಿ ವರ್ಷ ಆಸ್ತಿ ಘೋಷಣೆ ಮಾಡಬೇಕು. ನನ್ನ ಆಸ್ತಿ ಎಷ್ಟಿದೆ, ವರಮಾನ ಎಷ್ಟಿದೆ, ಹಾಗೆ ಮಾಡುವ ಮೂಲಕ ರಾಜಕಾರಣಿಗಳಂತೆ ಅವರು ಲೋಕಾಯುಕ್ತದ ಎಂಬಿಟ್ ಒಳಗೆ ಬರಬೇಕು ಅನ್ನೋದು ನನ್ನ ಮಾತಾಗಿದೆ. ಇವತ್ತು ಕೂಡ ನಾನು ಅದೇ ನಿಲುಮೆಯನ್ನು ಹೊಂದಿದ್ದೇನೆ. ದಿನದಿಂದ ದಿನಕ್ಕೆ ಪತ್ರಿಕೋದ್ಯಮ ಸುದ್ದಿ ಅನ್ನುವುದು ಮನರಂಜನೆಯಾಗಿ ಬದಲಾದ ಕಾಲ ಇದು. ಇಲ್ಲಿ ಯಾವುದೇ ಬದ್ಧತೆ ಆಗಲಿ ನೈತಿಕತೆಯಾಗಲಿ ಉಳಿದುಕೊಂಡಿಲ್ಲ. ಅವನತಿಯ ಹಾದಿಯಲ್ಲಿ ಪತ್ರಿಕೋದ್ಯಮ ಸಾಗ್ತಾ ಇದೆ. ಹೊಸದಾಗಿ ಯಾರು ಪತ್ರಿಕೋದ್ಯಮಕ್ಕೆ ಬರ್ತಾರೆ ಅವರು ಗ್ಲ್ಯಾಮರ್ ಸಲುವಾಗಿ ಬರ್ತಾರೆ.
ಅವರಿಗೆ ಪತ್ರಿಕೋದ್ಯಮದ ಕಾಲೇಜುಗಳಲ್ಲಿ ಅವರನ್ನು ಅವರಿಗೆ ತಾಂತ್ರಿಕತೆಯನ್ನು ಮಾತ್ರ ಕಲಿಸ್ ಕಲಿಸಲಾಗುತ್ತೆ. ನಾನು ಹಲವಾರು ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಹೋಗಿ ಮಾತನಾಡಿದ್ದೇನೆ, ಅಲ್ಲಿಯ ಹುಡುಗರ ಜೊತೆ ಸಂವಾದ ನಡೆಸಿದ್ದೇನೆ. ಅವ್ರಿಗೆ ಕೇ ಭಾಳ ಸಂದರ್ಭದಲ್ಲಿ ಕೇಳಿದೆ ನಾನು, ನೀವು ಯಾವ ರೀತಿಯ ಪತ್ರಿಕೋದ್ಯಮಿ ಆಗಬೇಕು ಅಂತ. ಅದಕ್ಕೆ ಬಹಳಷ್ಟು ಇವನ್ನು ಹೆಣ್ಣುಮಕ್ಕಳು ಕೂಡ ನಮಗೆ ಕ್ರೈಮ್ ಮತ್ತು ಸಿನಿಮಾ ಇಷ್ಟ ಅಂಥವರೇನೆ ಇವತ್ತು ಪತ್ರಿಕೋದ್ಯಮದ ಪದವಿಯನ್ನು ಪಡೆದು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿದ್ದಾರೆ, ವಾಹಿನಿಗಳಲ್ಲಿ ಕೆಲಸ ಮಾಡ್ತಾರೆ, ಮುಖ್ಯ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರೆ. ಆದರೆ ಒಬ್ಬ ಪತ್ರಿಕೋದ್ಯಮಿಗೆ ಬೇಕಾದ ಮೂಲಭೂತ ಸಿದ್ಧತೆ ಅನ್ನೋದಿರುತ್ತಲ್ಲ, ನೈತಿಕ ತಳಹದಿ ಇರುತ್ತಲ್ಲ, ಅದು ಇಲ್ಲ ಅಂತ ಅದನ್ನು ಕಲಿಸಲ್ಲ ಅಲ್ಲಿ. ಅಲ್ಲಿ ನೀವು ಯೂಸ್ವಲಿ ಇಂಟ್ರೋ ಪಾರ್ಟ್ ಹೆಂಗೆ ಬರೀಬೇಕು, ಸೊ ಬಾಡಿ ಹೆಂಗೆ ಬರೀಬೇಕು, ಚಾನಲ್ಗಳಲ್ಲಾದರೆ ಒಂದು ಬುಲೆಟಿನಲ್ಲಿ ಎಷ್ಟು ಹೆಡ್ಲೈನ್ಸ್ಗಳಿರ್ತವೆ, ಈ ತಾಂತ್ರಿಕ ವಿವರಗಳನ್ನು ಕಲಿಸ್ತಾ ಹೋಗೋದು. ಆದರೆ ಒಬ್ಬ ಪತ್ರಿಕೋದ್ಯಮಿ ಆಗಬೇಕಾದ್ರೆ ಅವನಿಗೆ ಅದಕ್ಕೆ ಪೂರ್ವ ಸಿದ್ಧತೆ ಬೇಕು. ಆ ಪೂರ್ವ ಸಿದ್ಧತೆ ಅದು ಯಾವ ರೀತಿಯ ಪೂರ್ವ ಸಿದ್ಧತೆ ಅಂದರೆ, ಅವರು ಕರ್ನಾಟಕದಲ್ಲಿ ಪತ್ರಿಕೋದ್ಯಮ ಮಾಡೋದಾದರೆ ಇಲ್ಲಿಯ ಭಾಷೆ ಗೊತ್ತಿರಬೇಕು, ಹಾಗೆಯೇ ಇಲ್ಲಿಯ ಇತಿಹಾಸ ಗೊತ್ತಿರಬೇಕು, ತಿರುಚಲ್ಪಟ್ಟ ಇತಿಹಾಸ ಅಲ್ಲ, ನೈಜ ಇತಿಹಾಸ ಗೊತ್ತಿರಬೇಕು, ಇಲ್ಲಿ ಜಾತಿ ಸಂಘರ್ಷಗಳು ಹೇಗಿದ್ವು ಹೇಗಿವೆ ಅನ್ನೋದು ಗೊತ್ತಿರಬೇಕು, ಇಲ್ಲಿಯ ಭೌಗೋಳಿಕವಾದ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಕನಿಷ್ಠ ಎಷ್ಟು ರಾಜ್ಯಗಳಿವೆ, ಎಷ್ಟು ಜಿಲ್ಲೆಗಳಿವೆ ಅನ್ನೋದು ಗೊತ್ತಿರಬೇಕು, ಎಷ್ಟು ತಾಲೂಕುಗಳಿವೆ ಅಂತ ಗೊತ್ತಿರಬೇಕು, ಇಲ್ಲಿಯ ಜಾತಿ ಸಂಘರ್ಷಗಳ ಇತಿಹಾಸ ಏನು ಅಂತ ಗೊತ್ತಿರಬೇಕು, ಜನಪರ ಚಳವಳಿಯ ಇತಿಹಾಸ ಏನು ಅಂತ ಗೊತ್ತಿರಬೇಕು, ರಾಜಕಾರಣಿಗಳು ಯಾರು ಹೇಗೆ ಅನ್ನೋದು ಗೊತ್ತಿರಬೇಕು. ಈ ಯಾವ ಸಿದ್ಧತೆಯೂ ಇಲ್ಲದೆ ಮಾಧ್ಯಮಕ್ಕೆ ಇವತ್ತು ಬರುವವರು ಹೆಚ್ಚು, ಇಲ್ಲವೇ ಇಲ್ಲ ಅಂತ ಹೇಳಲ್ಲ. ಅಂದರೆ ಇವತ್ತು ಕೂಡ ನೈತಿಕತೆಯನ್ನು ಇಟ್ಟುಕೊಂಡ ಪತ್ರಿಕೋದ್ಯಮಗಳಿದ್ದಾರೆ, ಅವರ ಸಂಖ್ಯೆ ಬಹಳ ಕಡಿಮೆ, ಬೆರಳೆಣಿಕೆಯಷ್ಟು ಜನ. ಸೊ ಯಾವುದೇ ಒಂದು ವಾಹಿನಿ ಪತ್ರಿಕೆಯ ಆಡಳಿತ ವರ್ಗ ಯಾಗ ಯಾವಾಗ ವ್ಯಾಪಾರವನ್ನು ಪ್ರಾರಂಭ ಮಾಡುತ್ತೆ, ಆ ಮಾಧ್ಯಮದಲ್ಲಿ ಇರುವವರು ವ್ಯಾಪಾರಸ್ಥರಾಗ್ತಾರೆ. ಹಣ ತಕ್ಷಣ ಬೇಕು, ಹಣ ಮಾಡಬೇಕು, ಫ್ಲ್ಯಾಟ್ ತಗೋಬೇಕು, ಮನೆ ತಗೋಬೇಕು, ಆಸ್ತಿ ತಗೋಬೇಕು ಅನ್ನುವ ಹಪಹಪಿಕೆ ಪ್ರಾರಂಭ ಆಗುತ್ತೆ. ಆ ಹಪಹಪಿಕೆ ಆದ ತಕ್ಷಣ ಇದಕ್ಕೆ ಪೂರಕವಾಗಿ ರಾಜಕಾರಣಿಗಳು ಏನಿದ್ದಾರೆ ಅವ್ರನ್ನ ಕರಪ್ಟ್ ಮಾಡೋದಕ್ಕೆ ರೆಡಿ ಇರ್ತಾರೆ. ಅದು ಇವತ್ತಿನ ಬೆಳವಣಿಗೆ ಮಾತ್ರ ಅಲ್ಲ, ಇದು ಹಲವು ವರ್ಷಗಳಿಂದ ನಡೆದು ಬಂದಿದೆ. ಈವನ್ ಮೊದಲೆಲ್ಲ ಈ ಗಿಫ್ಟ್ ಪ್ರೆಸ್ ಕಾನ್ಫರೆನ್ಸ್ಗಳು ಅಂತ ಇರ್ತಿದ್ವು.
ಕಮರ್ಷಿಯಲ್ ಪ್ರೆಸ್ ಕಾನ್ಫರೆನ್ಸ್ಗಳು. ಭಾಳಷ್ಟು ಜನ ಆ ಕಮರ್ಷಿಯಲ್ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಕೊಟ್ಟ ಗಿಫ್ಟನ್ನು ಸ್ವೀಕಾರ ಮಾಡ್ತಿರಲಿಲ್ಲ, ಅಂಥದ್ದನ್ನು ನೋಡಿದ್ದೆ. ಹಾಗೆಯೇ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಕೊಡುವ ತಿಂಡಿ ಊಟಗಳನ್ನು ಸ್ವೀಕರಿಸುವ ಇರುವಂಥ ಜನ ಇದ್ದರು, ಅಂಥ ಪತ್ರಕರ್ತರು ಈಗಲೂ ಇದ್ದಾರೆ, ಇಲ್ಲ ಅಂತ ನಾನೇನು ಹೇಳಲ್ಲ. ಅವರ ಸಂಖ್ಯೆ ಇವತ್ತು ಕಡಿಮೆಯಾಗಿದೆ, ನಶಿಸಿ ಹೋಗ್ತಾ ಇದೆ. ಪತ್ರಿಕೋದ್ಯಮವನ್ನು ವ್ಯಾಪಾರವಾಗಿ ತೆಗೆದುಕೊಂಡವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಅಂದರೆ ಪತ್ರಿಕೋದ್ಯಮ ಅಂದರೆ ಇದು ಅದು ಈ ಸಮಾಜದಿಂದ ಬೇರೆ ಆದುದಲ್ಲ, ಈ ಸಮಾಜದ ಭಾಗವೇ. ಹೇಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಕೆಡ್ತಾ ಹೋಗುತ್ತೋ ಪತ್ರಿಕೋದ್ಯಮ ಕೂಡ ಹಾಗೆ. ನಾನು ಇದಕ್ಕೆ ಡಿಫೆನ್ಸಿಗೆ ಹಾಕಿ ಹೇಳ್ತಾ ಇಲ್ಲ, ಇದು ಸಪ್ರೇಟಾಗಿ ಉಳ್ಕೊಂಡಿಲ್ಲ. ಆದರೆ ಪತ್ರಿಕೋದ್ಯಮ ಪ್ರತ್ಯೇಕವಾಗಿರಬೇಕು ಅಂತ. ಪ್ರ ಬಹುತೇಕ ಸಂದರ್ಭದಲ್ಲಿ ಪತ್ರಿಕೋದ್ಯಮ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು, ಪ್ರತಿಪಕ್ಷದಂತೆ ಕೆಲಸ ಮಾಡಬೇಕು. ಆಡಳಿತ ಪಕ್ಷವನ್ನು ಹೊಗಳುವುದು ಪತ್ರಿಕೋದ್ಯಮಿಯ ಕೆಲಸವೇ ಅಲ್ಲ. ಅವರು ಒಳ್ಳೇದು ಮಾಡಿದ್ದೆಲ್ಲ ಹೇಳಬೇಕು ಅನ್ನೋದಲ್ಲ. ಒಳ್ಳೇದು ಮಾಡಿದ್ರೆ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇದೆ, ಅವರು ಹಾಕ್ಕೋತಾರೆ, ಜನ ಡಿಸೈಡ್ ಮಾಡ್ತಾರೆ. ಆದರೆ ಸರ್ಕಾರ ದಾರಿ ತಪ್ಪುವಂಥ ಸಂದರ್ಭದಲ್ಲಿ ಅವರನ್ನು ಹಿಡಿದು ನಿಲ್ಲಿಸಿ, ಇಲ್ಲಿ ನೀನು ತಪ್ಪು ಮಾಡ್ತಾ ಇದ್ದೀಯಾ ಅಂತ ಹೇಳು. ನನ್ನ ಪತ್ರಿಕೋದ್ಯಮದಲ್ಲಿ ನಾನು ಅದನ್ನೇ ಮಾಡ್ತಾ ಬಂದಿದ್ದೆ. ಪ್ರತಿಪಕ್ಷವಾಗಿ ಹೇಗೆ ಕೆಲಸ ಮಾಡಬಹುದು ನಮ್ಮ ಮಿತಿಯ ಒಳಗಡೆ ಅನ್ನೋದನ್ನು ಆಲೋಚಿಸಿ ಅದರಂತೆ ಮಾಡಿ ಬಂದಿದ್ದೆ. ಸೊ ಇಂಥ ವಾತಾವರಣ ಸೃಷ್ಟಿ ಮಾಡುವುದಕ್ಕೆ ಯಾರು ಬರುತ್ತಾರೆ ಅವರಲ್ಲಿ ಮೌಲ್ಯಗಳ ಬಗ್ಗೆ, ನೈತಿಕತೆ ಬಗ್ಗೆ ಒಂದು ಬದ್ಧತೆ ಇರಬೇಕು. ಆ ಬದ್ಧತೆ ಇವತ್ತು ಮಾಯವಾಗಿರುವುದೇ ಇದಕ್ಕೆ ಕಾರಣ. ಅಂದರೆ ಪತ್ರಿಕೋದ್ಯಮಗಳು ಬಹಳ ಸುಲಭವಾಗಿ ಖರೀದಿಸಲ್ಪಡುವ ವಸ್ತು ಆಗಬಾರ್ದು, ಖರೀದಿಗೆ ಸಿಗ್ತಾರೆ ಅನ್ನುವ ರೀತಿ ಆಗ್ಬೋದು. ಆದರೆ ಇವತ್ತು ಪತ್ರಿಕೋದ್ಯಮಿಗಳನ್ನು ಖರೀದಿಸಬಹುದು ಅನ್ನುವ ಮನಸ್ಥಿತಿ ರಾಜಕಾರಣಿಗಳಿಗೆ ಬಂದ್ಬಿಟ್ಟಿದೆ. ಹಲವು ರಾಜಕಾರಣಿಗಳು ಇದನ್ನು ಬಹಿರಂಗವಾಗಿ ಹೇಳಿದ್ದು ನನಗೆ ನೆನಪಿದೆ. ಪತ್ರಿಕೋದ್ಯಮದ ಜೊತೆ ಒಬ್ಬ ಶಾಸಕಿಯ ಸೌಮ್ಯ ರೆಡ್ಡಿ ಅವರು ಒಂದ್ಸಲ ಓಪನ್ ಆಗಿ ಹೇಳಿ, ನೀವು ಯಾರು ಬಂದು ನನ್ನ ಹತ್ರ ಕಾಸು ತಗೊಂಡು ಹೋಗಿದ್ರು ಗೊತ್ತಿದೆ, ಮಾತಾಡಬೇಡ್ರಪ್ಪ ಅಂತ. ಕ್ಯಾಮ್ರಾ ಇದೆ. ಆಗ ಅದನ್ನು ಪ್ರತಿಭಟಿಸುವುದನ್ನು ಮಾಡಲೇ ಇಲ್ಲ. ಅದರ ಜೊತೆಗೆ ಈ ಪತ್ರಿಕೋದ್ಯಮಿಗಳ ಯಾವುದು ಪ್ರಾತಿನಿಧಿಕ ಸಂಸ್ಥೆಗಳಿವೆ, ಅವರು ಪತ್ರಿಕೋದ್ಯಮಿಗಳಲ್ಲಿ ಮೌಲ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು. ಆದರೆ ಇವತ್ತು ಯಾವುದೇ ಸಂಘಟನೆಗಳು ಕೂಡ ಆ ವಿಚಾರದತ್ತ ಲಕ್ಷ್ಯ ಕೊಡ್ತಾ ಇಲ್ಲ.
ಅದು ಈಗ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು, ಸ್ಪಾನ್ಸರ್ ಮಾಡಿಸೋದು, ಇಂಥದಕ್ಕೇ ಪತ್ರಿಕೋದ್ಯಮಿ ಸಂಘಟನೆಗಳು ಕೆಲಸ ಮಾಡ್ತೀವಿ. ಸೊ ದಿನದಿಂದ ದಿನಕ್ಕೆ ಈ ಈ ಹಾದಿಯಲ್ಲಿ ಸಾಗುತ್ತಿರುವ ಪತ್ರಿಕೋದ್ಯಮವನ್ನು ಹಿಡಿದು ನಿಲ್ಲಿಸಬೇಕಾಗಿದೆ. ಪ್ರಾಮಾಣಿಕತೆಯನ್ನು ತುಂಬ ಇಂಡಿವಿಜುವಲ್ ಆಗುತ್ತೆ, ಅದರ ಪರಿಣಾಮ ಮಾತ್ರ ಸಾಮಾಜಿಕವಾಗಿ ಸಮುದಾಯದ ಮೇಲೆ ಬೀರುತ್ತೆ. ಒಬ್ಬ ವ್ಯಕ್ತಿ ಇದು ಪ್ರಾಮಾಣಿಕವಾದದ್ದು, ಇದು ಪ್ರಾಮಾಣಿಕವಾದದ್ದಲ್ಲ ಅನ್ನೋ ತೀರ್ಮಾನ ಒಬ್ಬ ವ್ಯಕ್ತಿಯೇ ತಗೋಬೇಕು. ನಾವೆಲ್ಲ ಇದ್ದಾಗ ಇನ್ನೊಬ್ರು ಇರಬೇಕು ಅಂತಿಲ್ಲ. ಅಥವಾ ನಾವೆಲ್ಲ ಪ್ರಾಮಾಣಿಕ ಪತ್ರಿಕೋದ್ಯಮದ ಬಗ್ಗೆ ಮಾತನಾಡ್ತಾ ಸಾಲ ಸೋಲ ಮಾಡ್ಕೊಂಡು, ಸಾಲ ಎಲ್ಲ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಒದ್ದಾಡ್ತಿದ್ದೀವಿ ಅಂತಂದರೆ ಇನ್ನೊಬ್ರು ಇರಬೇಕು ಅಂತಿಲ್ಲ. ಅದು ಅವರವರ ಓದು, ಆಲೋಚನಾ ಕ್ರಮ ಇನ್ನೊದ್ರ ಮೇಲೆ ಸಿದ್ಧ, ಅದರ ಮೇಲೆ ನಿಂತಿದೆ. ಸೊ ಈ ಹಂತದಲ್ಲಿ ಇಂತಹ ಚರ್ಚೆ ಬರೋದಿದೆಯಲ್ಲ, ಅದೇ ಆರೋಗ್ಯಪೂರ್ಣ ಲಕ್ಷಣ ಅಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಬರ್ತಾ ಇದೆ ಅಂತ ನೋಡಿ, ಪತ್ರಿಕೋದ್ಯಮದ ಬಗ್ಗೆ ಇರುವ ಅಲ್ಪ ಸ್ವಲ್ಪ ಗೌರವ ಕೂಡ ಹೊರಟು ಹೋಗುವಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಪತ್ರಿಕೋದ್ಯಮದಲ್ಲಾದ ಮೂಲಭೂತ ಬದಲಾವಣೆಗಳು, ಇವತ್ತು ನೀವು ಸುದ್ದಿಗಳಿದೆಯಲ್ಲ, ಸುದ್ದಿಗಳು ಕೂಡ ಮನರಂಜನೆಯಂತೆ ಪ್ರಸ್ತುತಪಡಿಸುವ ಕಾಲಘಟ್ಟ. ಮೂಲಭೂತ ಗಾಂಭೀರ್ಯ ಏನಿದೆ ಅದು ಮಾಧ್ಯಮಕ್ಕೆ ಉಳಿದಿಲ್ಲ. ಪ್ರಿಂಟ್ನಲ್ಲಿದೆ ಇವಾಗಲೂ, ವಿಜುವಲ್ ಮೀಡಿಯಾದಲ್ಲಿ ಎಸ್ಪೆಷಲಿ ಅದು ಉಳಿದೇ ಇಲ್ಲ. ಎಲ್ಲವನ್ನೂ ಮನರಂಜನೆ ರೀತಿ ನೋಡೋದು, ಸುದ್ದಿಯ ಹಿಂದೆ ಒಂದು ಹಾಡು ಹಾಕ್ಬಿಟ್ಟು ಡ್ಯಾನ್ಸ್ ಹಾಕ್ಬಿಡೋದು, ನ್ಯೂಸಿಗೆ ಸೇಲ್ ಮಾಡೋದು. ಈ ಸೇಲೇಬಿಲಿಟಿ ಅನ್ನೋದೇನಿದೆ ಅದು ಆ ಮಾಧ್ಯಮದ ಕ್ರೆಡಿಬಿಲಿಟಿಯನ್ನು ನಾಶಪಡಿಸುತ್ತೆ. ಎಲ್ಲವನ್ನ ಸೇಲ್ ದೃಷ್ಟಿಯಿಂದ ನೋಡೋದು. ನೀವು ಕಳೆದು ನೋಡು, ಒಂದು ವಾರದಿಂದ ನಾನು ಒಂದು ಸ್ಟೇಟಸ್ ಅಪ್ಡೇಟ್ ಕೂಡ ಮಾಡಿ, ಸಿನಿಮಾ ಬಿಟ್ಟು ಬೇರೆ ವಿಚಾರವೇ ವಾಹಿನಿಯಲ್ಲಿ ಬರ್ತಾ ಇಲ್ಲ. ಸಿನಿಮಾ ಕಾಂಟ್ರವರ್ಸಿಗಳು ಮತ್ತೊಂದು ಇನ್ನೊಂದು ದಿನಗಟ್ಟಲೆ ಸಿನಿಮಾದ ಬಗ್ಗೆ ಚರ್ಚೆ ಮಾಡೋದು. ಜಗತ್ತಿನಲ್ಲಿ ಅದೊಂದೇನ, ಬೇರೆ ವಿಚಾರಗಳಿಲ್ವಾ? ಅದನ್ನೆಲ್ಲ ನಿರ್ಲಕ್ಷಿಸಿ, ಫಾರ್ ಎಕ್ಸಾಂಪಲ್ ಇವತ್ತು ಪುನೀತ್, ನಾನು ಅವರ ಸಂದರ್ಶನವನ್ನು ನನ್ನ Suddi Tv ಗೆ ಮಾಡಿದ್ದೆ. ಅದ್ಭುತವಾದ ಮನುಷ್ಯ, ಅತ್ಯುತ್ತಮ ನಟ, ಒಂದು ಮನಸ್ಸು ಮಿಡಿಯುವ ಮನಸ್ಸು ಅವ್ರದ್ದಾಗಿತ್ತು. ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದರು. ಅವರ ಕೊನೆಯ ಸಿನಿಮಾ ಬಂದಿದೆ, ಸರಿ. ಆದರೆ ಆ ಸುದ್ದಿಯ ಆಯ್ಕೆಯಲ್ಲಿ ಆ ಸುದ್ದಿಗೆ ಎಷ್ಟು ಒಂದು ದಿನದ ಅವಧಿಯಲ್ಲಿ ನಾನು ಎಷ್ಟು ಅವಕಾಶ ಕೊಡಬೇಕು, ಅದು ಸಂಪಾದಕ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಬೆಳಗಿಂದ ಸಂಜೆವರೆಗೆ ಬೇರೆ ಸುದ್ದಿನೇ ಇಲ್ವೇ?
ಅಂತ ಎಷ್ಟು ಸುದ್ದಿಗಳು ಮರೆಯಾಗಿ ಹೋಗ್ತವೆ, ಬ ಜನರಿಗೆ ತಲುಪಿಸಬೇಕಾದ ಸುದ್ದಿಗಳು. ಕೇವಲ ಸುದ್ದಿ ಮನರಂಜನೆಯಾಗಿ ಪರಿವರ್ತನೆಯಾಗ್ಬಿಟ್ಟು ಜನರನ್ನು ರಂಜಿಸುವುದಕ್ಕೆ ಮಾಧ್ಯಮ ಸೀಮಿತ ಆದರೆ ಆಗ ಸಮಾಜ ಉಳಿಯಲ್ಲ. ಪತ್ರಿಕೋದ್ಯಮ ನಾಶ ಆದರೆ ಅದು ಸಮಾಜವೂ ನಾಶ ಆಗುತ್ತೆ. ಜನ ಕೂಡ ಎಂಜಾಯ್ ಮಾಡ್ತಾ ಮಾಡ್ತಾ ಭ್ರಮಾಲೋಕದಲ್ಲಿ ಇದ್ಬಿಡ್ತಾರೆ. ಸಿನಿಮಾ ಅನ್ನೋದೇ ಒಂದು ಭ್ರಮಾಲೋಕ ಅಲ್ವಾ? ಸಿನಿಮಾದಲ್ಲಿ ಒಬ್ಬ ಹೀರೋ ಹತ್ತು ಜನರಲ್ಲ ನೂರು ಜನ ಹೊಡೆದಾಕ್ತಾನೆ. ನಿಜವಾದ ಬದುಕಿನಲ್ಲಿ ಹಾಗೆ ಯಾರು ಹೊಡೆದಾಕಕ್ಕಾಗಲ್ಲ. ಒಂದ್ಸಲ ಒದ್ರೆ ಐವತ್ತು ನೂರು ಫೀಟ್ ಹಾರ್ಬಿಡ್ತಾನೆ. ಅದು ನಿಜ ಬದುಕಿನಲ್ಲಿ ಮಾಡಲ್ಲ. ಆದರೆ ಜನ ಅದನ್ನು ನೋಡಿ ಸಂತೋಷ ಪಡ್ತಾ ಆ ಭ್ರಮೆಯ ಜಗತ್ತಿನಲ್ಲಿರ್ತಾರೆ. ಆ ಭ್ರಮೆಯ ಜಗತ್ತಿನಲ್ಲಿರುವ ಮೂಲಕ ಅವರು ವಾಸ್ತವದ ಕರಾಳತೆಯನ್ನು ಮರ್ತು ಬಿಡ್ತಾರೆ. ಮನುಷ್ಯನ ಕಷ್ಟವನ್ನು ಮರಿತಾನೆ, ದುಃಖವನ್ನು ಮರಿತಾನೆ, ಅಸಹಾಯಕತೆಯನ್ನು ಮರಿತಾನೆ, ಮನೆಯಲ್ಲಿ ಹೋದರೆ ಊಟಕ್ಕಿಲ್ಲಪ್ಪ ಅನ್ನೋದನ್ನು ಮರಿತಾನೆ, ಸರ್ಕಾರವನ್ನು ಪ್ರಶ್ನಿಸುವ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತಾನೆ. ಯಾಕಂದರೆ ಅವನಿರುವುದೇ ಭ್ರಮಾಲೋಕ. ಅಂದರೆ ಇವತ್ತಿನ ದಿನ ವಾಸ್ತವಕ್ಕಿಂತ ನಟನೆಗೆ ಹೆಚ್ಚಿನ ಪ್ರಾಧಾನ್ಯತೆ ದೊರಕಿದೆ. ನಟಿಸುವವರು ಯಾರಿದ್ದಾರೆ, ಅವರು ರಾಜಕೀಯದಲ್ಲಿರಲಿ, ಸಿನಿಮಾದಲ್ಲಿರಲಿ, ಪತ್ರಿಕೋದ್ಯಮದಲ್ಲಿರಲಿ, ಅವರು ನಟಿಸ್ತಾ ಇದ್ದರೆ ಅವರಿಗೆ ಬೆಲೆ. ವಾಸ್ತವದ ಬಗ್ಗೆ ಮಾತನಾಡುವವರಿಗೆ ಇವತ್ತಿನ ದಿನ ಬೆಲೆ ಇಲ್ಲ, ಗೌರವ ಇರಲ್ಲ, ಅವ್ರಿಗೆ ಟಿ ಆರ್ ಪಿ ಕೂಡ ಇರಲ್ಲ. ನಾನು ಕೂತ್ಕಡೆ ವಾಸ್ತವದ ಮಾತಾಡಿದರೆ ಜನ ಬೈದು ಹೋಗ್ತಾರೆ, ನೋಡಲ್ಲ. ಆದರೆ ನಮಗೂ ಒಂದು ಕರ್ತವ್ಯ ಪ್ರಜ್ಞೆ ಅನ್ನೋದು ಇರಬೇಕಲ್ವ? ನಾವು ಸಮಾಜವನ್ನು ಎಚ್ಚರಿಸುವ ಕೆಲಸವನ್ನು ಮಾಡಬೇಕಲ್ವ? ಸಮಾಜದಲ್ಲಿ ನಡೆಯುತ್ತಿರುವ ಮೋಸ, ಭ್ರಷ್ಟಾಚಾರ, ಅಸಮಾನತೆ, ಕೋಮುಗಲಭೆ, ಬೆಂಕಿ ಹಚ್ಚುವ ಕೆಲಸ, ತ್ರಿಶೂಲ ತಿರುಚುವ ಕೆಲಸ, ಗುಂಡು ಹೊಡೆಯುವ ಕೆಲಸ, ಸೊ ಇದನ್ನು ಸಮಾಜದ ಮುಂದೆ ತಂದಿಡ್ತಾ ಅದಕ್ಕೆ ಪರಿಹಾರವನ್ನು ಸೂಚಿಸೋದು ಅಥವಾ ಸರ್ಕಾರ ಪರಿಹಾರವನ್ನು ಕಂಡುಕೊಳ್ಳುವಂತೆ ಮಾಡುವುದು, ಅದು ಅಂಥ ಕೆಲಸ ನಡಿಬೇಕು. ಅದ್ರ ಇವತ್ತು ನಡೀತಾ ಇದೆ. ಇವತ್ತು ರಾಜಕಾರಣಿಗಳಲ್ಲಿ ಒಬ್ಬರಿಗಿಂತ ಒಬ್ಬರು ನಟನಾ ಶೂರರಾಗಿದ್ದಾರೆ, ನಟ ಸಾರ್ವಭೌಮರಾಗಿದ್ದಾರೆ. ದಿನಕ್ಕೆ ಹತ್ತು ಬಾರಿ ಬಟ್ಟೆ ಬದಲಾಯಿಸಿ ಬೇರೆ ಬೇರೆ ವೇಷಗಳಲ್ಲಿ ಕಾಣಿಸ್ಕೊಳ್ತಾ ಅವರು ತಮ್ಮ ಇಮೇಜನ್ನು ಬಿಲ್ಡ್ ಮಾಡ್ಕೋತಾ ಹೋಗ್ತಾರೆ. ಅದು ನಡೀತಾ ಇದೆ. ರಾಜಕಾರಣಿಗಳ ನಟನೆ ಒಂದು ಕಡೆ, ಅದರಂತೆ ಚಿತ್ರರಂಗದವರ ನಟನೆ ಒಂದು ಕಡೆ, ಪತ್ರಿಕೋದ್ಯಮಿಗಳ ನಟನೆ ಒಂದು ಕಡೆ. ಎಲ್ಲರೂ ಮಹಾನ್ ನಟರುಗಳೇ, ನಟ ಸಾರ್ವಭೌಮರು ಎಲ್ಲರೂ. ಅಂಥವರಿಗೆ ಇವತ್ತಿನ ದಿನ ಬೆಲೆ ಬಂದಿದೆ. ಆದ್ದರಿಂದ ಸಮಾಜದ ಭಾಗವಾಗಿರುವ ಪತ್ರಿಕೋದ್ಯಮ ಕೂಡ ಆ ಒಂದು ಸ್ಥಿತಿಗೆ ಹೋಗಿದೆ.
ಈ ಬಗ್ಗೆ ಗಂಭೀರವಾದ ಒಂದು ಆಲೋಚನೆ ನಡಿಬೇಕು, ಪರಿಹಾರವನ್ನು ಕಂಡುಕೊಳ್ಳುವ ಕೆಲಸ ಆಗಬೇಕಾಗಿದೆ. ಅದಿಲ್ಲದಿದ್ದರೆ ಇವತ್ತು ಬಂದಂಥ ಸುದ್ದಿಗಳು ಏನಿವೆ ಸಾಮಾಜಿಕ ಜಾಲತಾಣಗಳಲ್ಲಿ, ಅದು ಪತ್ರಿಕೋದ್ಯಮದ ಮೇಲೆ ಇರುವ ಅಲ್ಪ ಸ್ವಲ್ಪ ಗೌರವವನ್ನು ಕೂಡ ನಾಶಪಡಿಸ್ತಾ ಪತ್ರಿಕೋದ್ಯಮಿಗಳು ಅಂಗಡಿ ತೆರೆದು ವ್ಯಾಪಾರಕ್ಕೆ ಕುಳಿತಿದ್ದಾರೆ ಅಂತ ಹೇಳುವ ಸ್ಥಿತಿ ಬರುತ್ತೆ. ಅಂಗಡಿ ತೆರೆದ ತಕ್ಷಣ ಖರೀದಿ ಮಾಡುವವರು ಬರ್ತಾರೆ. ಸೊ ಹೀಗಾಗಿ ಖರೀದಿ ಮಾಡುವವರು ಮತ್ತು ಖರೀದಿಸಲ್ಪಡುವವರ ನಡುವೆ ಇರುವ ಒಂದು ಸಂಬಂಧವನ್ನು ನಾನು ಅನೈತಿಕ ಸಂಬಂಧ ಅಂತ ಕರಿತೀನಿ. ಅದು ಹೋಗಬೇಕಾಗಿದೆ. ಅದಕ್ಕೆ ಪರಿಹಾರ ಏನು ನನಗೆ ಗೊತ್ತಿಲ್ಲ. ಜನ ಈ ಬಗ್ಗೆ ಯೋಚನೆ ಮಾಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಪ್ರೈಮ್ ನ್ಯೂಸನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ಗುಡ್ ನೈಟ್.